ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಅವಮಾನ ಪ್ರತಿಭಟನೆ. ವಿಜಯಪುರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ನಡೆದ ಅವಮಾನದ ಕುರಿತು ವಿಜಯಪುರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಘಟನೆ ಅವರೊಂದಿಗೆ ಇತರ ಸಂಘಟನೆಗಳು ಕೂಡ ಭಾಗವಹಿಸಿದರು. ಈ ಹೋರಾಟದ ವೇಳೆ ಮಾಜಿ ಶಾಸಕರಾದ ರಾಜು ಆಲಗೂರವರು ಮತ್ತು ನಗರ ಕಾಂಗ್ರೆಸ್ ಅಭ್ಯರ್ಥಿ ಅಬ್ದುಲ್ ಹಮೀದ್ ಮುಶ್ರಫ್ ಅವರು ಮಾತನಾಡಿದರು. ಈ ಹೋರಾಟದಲ್ಲಿ ದಲಿತ ನಾಯಕರಾದ ಜಿತೇಂದ್ರ ಕಾಂಬಳೆ ಮತ್ತು ತಿಪ್ಪಣ್ಣ ದೊಡಮನಿ, ಶಿವಾನಂದ್ ದೊಡಮನಿ ಸೇರಿದಂತೆ ಇನ್ನಿತರರು ಹೋರಾಟದಲ್ಲಿ ಭಾಗವಹಿಸಿದರು. ವರದಿಗಾರರು ಆನಂದ್ ಹರಿಜನ್.
ದೂರ ಸರಿ ಹಾಕೊಳ್ಳಿ.
ಈಗ ಈ ಸಭೆ ಮುಗಿದ ತಕ್ಷಣ ಈಗ ಆದಿಶಾಹಿ ಹೋಟೆಲ್ ಅಲ್ಲಿ ರಾಜು ಆಲಗೂರು ಸಾಹೇಬ್ರ ನೇತೃತ್ವದ ಒಂದು ಸಭೆ ಐತಿ. ಎಲ್ಲರೂ ಸಭೆಗೆ ಬರಬೇಕು. ಮುಂದಿನ ಹೋರಾಟದ ರೂಪುರೇಷವನ್ನು ಮಾಡೋಣ.
ಅದೊಂದು
ಇಲ್ಲಿ ಆದಿಶಾಹಿ ಹೋಟೆಲ್ ಸಾಹೇಬ್ರ ನೇತೃತ್ವದ ಒಂದು ಸಭೆ ಅದ. ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ. ಬೇಕೇ ಬೇಕು. ದೇಶದಲ್ಲಿ ಅಶಾಂತಿಯನ್ನು ಸೃಷ್ಟಿಸುತ್ತಿರುವ ಆರ್ ಎಸ್ ಎಸ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ದೇಶದಲ್ಲಿ ಅಶಾಂತಿಯನ್ನು ಸೃಷ್ಟಿಸುತ್ತಿರುವ ಆರ್ ಎಸ್ ಎಸ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿರುವ ಸನಾತನವಾದಿಗಳಿಗೆ ಹೇಳಿ ಧಿಕ್ಕಾರ. ಈ ದೇಶದಲ್ಲಿ ಅಶಾಂತಿ ಸೃಷ್ಟಿಸುತ್ತಿರುವ ಸನಾತನವಾದಿಗಳಿಗೆ ಹೇಳಿ ಧಿಕ್ಕಾರ.
ಬರ್ರಿ ಸರ್.
ಆರ್ ಎಸ್ ಎಸ್ ಪ್ರಮುಖ ಮೋಹನ್ ಭಾಗವತ್ಗೆ, ಆರ್ ಎಸ್ ಎಸ್ ಪ್ರಮುಖ ಮೋಹನ್ ಭಾಗವತ್ಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ. ಆರ್ ಎಸ್ ಎಸ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ.
ಬಂಧುಗಳೇ, ಒಂದು ಪೀಠಕ್ಕೆ ಪಾದರಕ್ಷೆಯಿಂದ ಎಸೆಯುವ ಕಾರ್ಯಕ್ರಮವನ್ನ ಮಾಡಿ ತಮ್ಮ ಮನಸ್ಥಿತಿಯನ್ನ ಈ ದೇಶಕ್ಕೆ ಗೊತ್ತು ಮಾಡಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ, ಮೊದಲೇ ನಮ್ಮ ಹೆಣ್ಮಕ್ಳ ಬಲ್ಲಿ ಕುಡ್ಗೋಲ, ಕೊಡ್ಲಿ, ಬಾರ್ಕೋಲ, ಮಚ್ಚ ಇವೆಲ್ಲ ಇರ್ತಾವ. ಬರೀ ಹೆಣ್ಮಕ್ಳ ಬಲ್ಲಿ ಇದಾವ. ಇನ್ನು ಗಂಡ ಮಕ್ಳ ಬಲ್ಲಿ ನಮ್ಮಲ್ಲಿ ಏನ್ ಇರ್ತಿರ್ಬೇಕು? ನಾವು ತಿರುಗಿ ಬಿದ್ದೆವು ಅಂದ್ರ ಈ ಮನುವಾದಿಗಳಿಗೆ ಏನಾಗ್ಬಿಟ್ಟದ, ಲಿಂಗಾಯತರು ಲಿಂಗಾಯತ ಧರ್ಮಕ್ಕೆ ಬರ್ತಾರೋ, ಇದ್ರೆಲ್ಲ ಬೌದ್ಧ ಧರ್ಮಕ್ಕೆ ಹೊಂಟ್ರು. ಇವ್ರಿಗೆ ಎಲ್ಲಿ ಗಂಟೆ ಹೊಡೆದ್ರೆ ಒಂದ್ ರೂಪಾಯಿ ಸಿಗಲ್ಲ. ಅದಕ್ಕೆ ಇವರು ಭಯ ಪಟ್ಟರ. ಎದಕ್ಕಪ್ಪ ಅಂತಂದ್ರೆ ಈ ದೇಶದಾಗ ಗವಾಯಿ ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದಾರ, ನಮಗ ನಮ್ಮ ದೇಶಕ್ಕೆ ಕಳಿಸ್ತಾರ ಅಂದ್ರೆ ಇವ್ರ ದೇಶ ಯಾವ್ದೈತಲ್ಲ ಅದಕ್ಕೆ ಒಳಗೆ ಕಳಿಸ್ತಾರೆ ಎನ್ನುವ ಕಾನೂನುದಾಗ ಕಾನೂನು ರೂಪಿಸಿ ಅನ್ನುವ ಭಯದಿಂದ ಹಿಂಗೆ ಮಾಡ್ಲತ್ತಾರ. ನೀವು ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಹೆಣ್ಣು ಕೊಟ್ರಿಲ್ಲ ಸವಿತಾ ಕಬೀರ್ಗೆ, ಅವಾಗ ನೀವು ನಮ್ಮ ಬೀಗರಾಗಿರಿ. ನಿಮ್ಗೆ ನಾವು ಉಳಿಸ್ಕೋತೀವಿ, ನಿಮ್ಗೆ ಏನೇ ಕಷ್ಟ ಬಂದ್ರೂ ನಾವು ಇರ್ತೀವಿ. ಆದ್ರೆ ನಿಮ್ಮ ಹಳೆಯ ಮನಸ್ಥಿತಿ ನೀವು ಏನಾದ್ರೂ ಈ ಮನುವಾದವನ್ನ ಜಾರಿ ಮಾಡಬೇಕು, ನಾವು ಒಳ್ಳೆ ಎಲ್ಲ ರಾಜ ಮಹಾರಾಜರ ಮೇಲೆ ಆಡಳಿತ ಮಾಡಬೇಕು ಅನ್ನೋದು ನಿಮ್ಮ ತಲೆಯಂದು ತೆಗೀರಿ. ಈಗ ಇದ್ದದ್ದು ಭಾರತದ ಸಂವಿಧಾನ ಮತ್ತು ನಾವು ಸಂವಿಧಾನವನ್ನ ವಿರೋಧಿಸಿದೆವು ಅಂದ್ರೆ ನೀವು ನಮ್ಮ ತಲವಾರುಗಳಿಗೆ, ನಮ್ಮ ಬಂದೂಕುಗಳಿಗೆ ಬಲಿಯಾಗ್ತೀರಿ. ಅದಕ್ಕಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಬಹಳ ದೊಡ್ಡ ಪ್ರತಿಭಟನೆ ಮತ್ತು ಹೋರಾಟವನ್ನ ನಮ್ಮ ನಾಯಕರೆಲ್ಲ ಹಮ್ಮಿಕೊಂಡಿದ್ದಾರೆ ಅಥವಾ ಅದಕ್ಕೆ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಮುಂದಿನ ವಿಚಾರಗಳನ್ನ ಇವರಿಗೆ ಎಲ್ಲೆಲ್ಲಿ ತಕ್ಕ ಶಾಸ್ತಿ ಮಾಡಬೇಕು ಅನ್ನೋದನ್ನ ನಾವು ವಿಚಾರ ಮಾಡ್ತೀವಿ. ಇವರು ಎಚ್ಚರಿಕೆಯಿಂದ ಇರಬೇಕು. ಈ ಮನುವಾದಿಗಳು ತಾವೇನಾದ್ರೂ ಈ ಬ್ರಾಹ್ಮಣ್ಯವನ್ನ ಈ ದೇಶದ ಮೂಲ ನಿವಾಸಿಗಳ ಮೇಲೆ ಏರ್ಲಕ್ ಬಂದ್ರೆ ಉಳಿಗಾಲ ಇಲ್ಲ ಅಂತೇಳಿ ಎರಡು ಮಾತು.
ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೇ, ಹೋರಾಟಗಾರರೇ, ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ಭಾರತದ ಇತಿಹಾಸದಲ್ಲಿ ಇವತ್ತೊಂದು ಕಪ್ಪು ಚುಕ್ಕೆ ಇವತ್ತು ನಡೆದು ಹೋಗಿದೆ. ಭಾರತ ಇತಿಹಾಸದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸ್ವತಂತ್ರ ಬಂದು ಇಲ್ಲಿವರೆಗೆ ಕೂಡ ಯಾರು ಕೂಡ ಮುಖ್ಯ ನ್ಯಾಯಾಧೀಶರನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೆದಿರಲಿಲ್ಲ ಭಾರತ ಇತಿಹಾಸದಲ್ಲಿ. ಇವತ್ತು ಭಾರತದ ಇತಿಹಾಸದ ಮೊದಲನೆಯ ಸಿ ಎ ಜಿ ದಲಿತರಾಗಿದ್ದರಿಂದ ಇವರು ಅವರ ಮೇಲೆ ಸನಾತನ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಒಬ್ಬ ವಕೀಲರು ಇವತ್ತು ಬೂಟನ್ನು ಎಸೆಯೋದ್ರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಕ್ಕೆ, ಸಿದ್ಧಾಂತಕ್ಕೆ ಇವತ್ತು ಅಪಮಾನ ಮಾಡಿದ್ದಾರೆ. ಇವತ್ತು ಅದನ್ನ ಬಹಳ ಉಗ್ರವಾಗಿ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಇದೀಗ ತಾನೇ ನಮ್ಮ ಪಾಟೀಲರು ಬಹಳ ವಿಚಾರವನ್ನ ಮಾತನಾಡಿದ್ದಾರೆ. ಬಹುತೇಕವಾಗಿ ಇದು ಯಾಕೆ ಈ ದೇಶದಲ್ಲಿ ನಡೀತಾ ಇದೆ ಅಂದ್ರೆ, ಯಾವಾಗ ಯಾವಾಗ ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಿಚಾರಗಳು ಪ್ರಖರವಾಗಿ ಹೊರಹೊಮ್ಮುತ್ತವೆ, ಅದನ್ನ ದಮನ ಮಾಡಬೇಕು, ಅದನ್ನ ಅದನ್ನ ಯಥಾಸ್ಥಿತಿಯಲ್ಲಿ ಇಡಬೇಕಂತಕ್ಕಂಥ ಒಂದು ಹುನ್ನಾರವನ್ನ ಇವತ್ತು ಆರ್ ಎಸ್ ಎಸ್ ನ ಮನುಸ್ಮೃತಿಯ ಶಕ್ತಿಗಳು ಅದನ್ನ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇವೆ. ಇವತ್ತು ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ದೇಶದಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾದಿಗಳು, ಸಂವಿಧಾನವನ್ನ ಪ್ರೀತಿಸ್ತಕ್ಕಂಥವ್ರು, ಸಮಾನತೆಯನ್ನು ಒಪ್ತಕ್ಕಂಥ ಎಲ್ಲ ಸಮುದಾಯದ ಜನ ಇವತ್ತು ಒಕ್ಕೂರಿನಿಂದ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತು ಅನಿವಾರ್ಯವಾಗಿದೆ. ಇವತ್ತು ಏನು ಆರ್ ಎಸ್ ಎಸ್ನವರು ತಮ್ಮ ಸನಾತನ ಮನಸ್ಥಿತಿಯನ್ನ ಮನಸ್ಥಿತಿಯ ಜನರನ್ನ ಇವತ್ತು ನಮ್ಮನ್ನ ಅಪಮಾನ ಮಾಡಲಿಕ್ಕೆ ಕಳಿಸ್ತಾ ಇದ್ದಾರೆ. ಭವಿಷ್ಯದಲ್ಲಿ ಈ ಇವತ್ತು ಏನು ಅಪಮಾನ ಮಾಡಿದ್ದಾರೆ, ಇದರ ಉತ್ತರವನ್ನ ಅದೇ ರೀತಿಯಲ್ಲಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತಾ ಇದೆ. ಇವತ್ತೇನು ನಾಳೆ ನೀವು ಬಿಜೆಪಿಯ ಒಂದು ಆರ್ ಎಸ್ ಎಸ್ನವರು ಇವತ್ತು ನೂರು ವರ್ಷದ ಒಂದು ಸಮಾವೇಶವನ್ನು ಇಲ್ಲಿ ಮಾಡ್ತಾ ಇದ್ದೀರಿ. ನಿಮ್ಮ ಸಮಾವೇಶದಲ್ಲಿ ಒಂದು ವೇಳೆ ಈ ಘಟನೆಯನ್ನ ನೀವು ಖಂಡಿಸದೆ ಹೋದ್ರೆ ನಿಮ್ಮ ಮೇಲೆ ಇವತ್ತೇನು ಇವತ್ತು ಹಲ್ಲೆ ಮಾಡಿದ್ದಾರೆ ಇವತ್ತು ಸಿ ಎ ಜಿ ಅವ್ರ ಮೇಲೆ, ಅದೇ ರೀತಿ ಆಗ್ತಕ್ಕಂಥ ಕೆಲಸ ಇಲ್ಲಿಯೂ ಕೂಡ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಬಹಳ ಗಂಭೀರವಾಗಿ ಎಚ್ಚರಿಕೆ ಕೊಡುವ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾನು ಇಲ್ಲಿಗೆ ಸೀಮಿತ ಮಾಡಿ ಇವತ್ತು ನಾವೆಲ್ಲ ಗೆಳೆಯರು, ದಲಿತ ಸಂಘಟನೆಗಳು ಎಲ್ಲ ಕೂಡ್ಕೊಂಡು ಒಂದು ದಿನಾಂಕವನ್ನ ನಿಗದಿ ಮಾಡಿ ಈ ಒಂದು ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಇವತ್ತು ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಿಮ್ಮೆಲ್ಲರಲ್ಲಿ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಬೇಕೇ ಬೇಕು ನ್ಯಾಯ ಬೇಕು. ದೇಶದಲ್ಲಿ ಸಂವಿಧಾನ
ಮಾಡುತ್ತಿರುವುದಕ್ಕೆ ನಾವು ಭಾರತೀಯನಾಗಿ, ಭಾರತೀಯ ಪ್ರಜೆಗಳಾಗಿ ನಾವೆಲ್ಲರೂ ನೀವೆಲ್ಲರೂ ಖಂಡಿಸಲೇಬೇಕಾದಂತ ವಿಷಯ ಇದು, ಖಂಡಿಸುವಂತ ವಿಷಯ. ಯಾಕಪ್ಪ ಅಂತಂದ್ರೆ ರಾಜಕಾರಣಿಗಳು ಏನಾದರೂ ತಪ್ಪು ನಿರ್ಣಯಗಳು ಮಾಡಿದ್ರೆ, ವ್ಯವಸ್ಥೆಯಲ್ಲಿ ಏನಾದರೂ ತಪ್ಪುಗಳಾದರೆ ನಾವು ನ್ಯಾಯಾಂಗಕ್ಕೆ, ನ್ಯಾಯಾಲಯಕ್ಕೆ ಹೋಗ್ತೇವೆ. ಆ ನ್ಯಾಯಾಲಯ ನ್ಯಾಯಾಲಯ ಅದರಲ್ಲೂ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡುವಂತಹ ಮತ್ತು ಶೂ ಎಸೆಯುವಂತಹ ಪ್ರಕರಣ ಇದು ದೇಶದ ದೇಶದ್ರೋಹ ಹಾಗೂ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಒಗದ ಇದು ಶೂ ಆಗಿದೆ.
ದೇಶದ್ರೋಹ, ದೇಶದ್ರೋಹದ
ಇದನ್ನು ಖಂಡಿಸುವುದು ಅಷ್ಟೇ ಅಲ್ಲ, ಅವ್ರಿಗೆ ಕಠಿಣವಾದಂತಹ ಕಠಿಣವಾದಂತಹ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷಿಸಲೇಬೇಕು. ಇದು ಇವತ್ತು ನಮ್ಮ ಕೇಂದ್ರದಲ್ಲಿರುವಂತಹ ಸರ್ಕಾರ ಒಂದ್ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ತಕ್ಷಣ ಅಂತ ವ್ಯವಸ್ಥೆ, ಅಂತ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಗೆ ಡಿಟೈನ್ ಮಾಡಬೇಕು, ಅವ್ರಿಗೆ ಗುರುತಿಸಿ ಅವ್ರಿಗೆ ಒದ್ದು ಒಳಗೆ ಹಾಕ್ಬೇಕಂತೇಳಿ ಆಗ್ರಹ ಪಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇದು ನಮ್ಮ ವ್ಯವಸ್ಥೆ, ಭಾರತ ದೇಶದ ವ್ಯವಸ್ಥೆಯಲ್ಲಿ ಇರುವಂತಹ ಹಕ್ಕು. ಆ ನ್ಯಾಯಾಲಯದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಬೂಟು ಒಗೆಯುವಂತ ಕೆಲಸ ಆಗಿದೆ. ಇದು ನಾವೆಲ್ಲರೂ ಕೇವಲ ದಲಿತರಲ್ಲ, ಕೇವಲ ಮುಸ್ಲಿಮರಲ್ಲ, ಕೇವಲ ಹಿಂದುಳಿದವರಲ್ಲ, ಎಲ್ಲ ಭಾರತೀಯರು ಖಂಡಿಸಬೇಕು. ಎಲ್ಲ ಭಾರತೀಯರು ಇದನ್ನು ನಾವು ಖಂಡಿಸುತ್ತಾ ದೇಶವ್ಯಾಪಿ ಇದನ್ನು ಈಗ ನಮ್ಮ ರಾಜು ಅಲ್ಗೂರ್ ಸಾಹೇಬರು ಹೇಳ್ದಂಗೆ ಇದು ಸಾಂಕೇತಿಕವಾಗಿ ಇವತ್ತು ಧರಣಿ ಮಾಡ್ತಾ ಇದ್ದೇವೆ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ತೀವ್ರವಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ಆಗಮಿಸಿದಂತ ಎಲ್ಲರಿಗೂ ತಮ್ಮ ತಮ್ಮ ಏರಿಯಾಗಳಲ್ಲಿ ಮುಂದಿನ ಏನ್ ದಿನಾಂಕ ನಮ್ಮ ನಾಯಕರು ಘೋಷಣೆ ಮಾಡ್ತಾರ ಆ ದಿನಾಂಕಕ್ಕೆ ಇಡೀ ಬಿಜಾಪುರ ಸ್ತಬ್ಧ ಆಗುವ ರೀತಿಯಲ್ಲಿ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್.
ಇದು ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯವಾದಿಯವ್ರಿಗೆ ಏನು ಒಬ್ಬರು ವಕೀಲು ಬೂಟ್ ಒಗಿತಾರ, ಅದು ಮಾಡ್ತಾರ ಅಂದ್ರೆ ಇದು ಆರ್ ಎಸ್ ಎಸ್ ಅವ್ರದ್ದು ಕೆಲಸ. ಈ ಆರ್ ಎಸ್ ಎಸ್ ಅವರು ಇದೇ ಮಾಡ್ತಾರ. ಯಾ ಸಣ್ಣ ಜಾತಿಯವ್ರಿಗೆ ನೌಕರಿ ಮ್ಯಾಗ ಹೋದ್ರ ನೌಕರಿ ಮ್ಯಾಗ ಅವ್ರಿಗೆ ಮಾಡ್ಲಾಕ್ ಕೊಡಂಗಿಲ್ಲ, ನಮ್ಕಿಂತ ಮ್ಯಾಗ ಯಾಕೆ ಬರ್ತೀರಂತ. ಇದು ಬಿಡಬೇಕು. ಇದು ನಮ್ಮ ಸಂವಿಧಾನ, ನಮ್ಮ ಅಂಬೇಡ್ಕರ್ ಸಾಹೇಬ್ರು ಮಾಡಿಕೊಟ್ಟಿದ್ದು. ಭಾರತ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟಿದ್ದದ. ಅವರು ಎಲ್ಲಾರ್ಗ ಸಂವಿ ಸಂವಿಧಾನದೊಳಗೆ ಹ್ಯಾಂಗ್ ನಡಿಬೇಕು ಹ್ಯಾಂಗಿಲ್ಲ ಅವರು ಎಲ್ಲಾರ್ಗ ಮಾಡಿ ಕೊಟ್ಟಾರ, ಆ ಅವಕಾಶ ಮಾಡಿ ಕೊಟ್ಟಾರ. ಆ ದೇಶಲಿಂದ ಹಂಗ ನಡಿಬೇಕು. ನೀವು ಎಲ್ಲರೇ ಅವ್ರು ಒಂದು ಎ ಸಿ ಅದಾರ ಅಂತ ನೀವು ಚಪ್ಪಲಿ ಒಗಿದ್ರಿ, ಬೂಟ್ ಒಗಿದ್ರಿ, ನಿಮ್ಗೆ ಅದೇ ಬೂಟ್ ನಿಮ್ ಬಾಯಾಗ ಬೂಟ್ ಹಿಟ್ಟು ಹೊಡಿತೀವಿ.
ಭಾರತ್ ಮಾತಾ ಕಿ.
ನೀವು ಎಲ್ಲರೇ ಯಾರ್ಗರೇ ಅವ್ರೊಂದು ಎಲ್ಲಾರು ಕೂಡಿ ಎಲ್ಲಿ ಹೋಗ್ತೀವಿ ನಾವು, ಕೋರ್ಟಿಗೆ ಹೋಗ್ತೀವಿ, ನ್ಯಾಯ ಕೊಡ್ತಾರಂತ. ಆ ನ್ಯಾಯ ಕೊಡೋರು ಎಲ್ಲಾ ಕಾಸ್ಟವ್ರು ಇರ್ತಾರ. ಅವ್ರು ಎಸ್ ಸಿ ಆರ್ ಅವರು ಒಂದ್ ದೊಡ್ಡ ಪೋಸ್ಟಿಗೆ ಹೋಗ್ಯಾರ. ಅವರು ನೀವು ಅವ್ರು ನಮ್ಗೆ ಯಾವ್ದು ಚಲೋ ಆಗ್ತೈತಿ ಅಲ್ಲಿ ಬರ್ತೀವಿ, ಅಲ್ಲಿ ಸರಿ ಹತ್ತಂಗಿಲ್ಲ ನಾವು ಬರಂಗಿಲ್ಲ ಅಂತಾರ ಅವರು. ಅವ್ರ ಅವ್ರ ಸಲುವಾಗಿ ಅವ್ರು ಬೂಟ್ ಒಗಿಲಾಕೇನೇನ ಏನ ವಕೀಲ್ ಇದ್ರೇನ ಇದು ಆತೇನ? ನಿಮ್ಮ ಜಾತಿ ನಿಮ್ ಪುರ್ಸ. ಇದು ನಮ್ಮ ಅಂಬೇಡ್ಕರ್ ಸಾಹೇಬ್ರು ನಮ್ಗೆ ಸಂವಿಧಾನ ಬರೆದು ಕೊಟ್ಟಾರ. ಇವು ಎಲ್ಲಾ ಜಾತಿಗೆ ನೀವು ಅನುಕೂಲ ಮಾಡ್ಕೊರಂತ. ಯಾರ ಅಪ್ಪ ಬರೆದು ಕೊಟ್ಟಿಲ್ಲ, ಅಂಬೇಡ್ಕರ್ ಸಾಹೇಬ್ರು ಬರ್ತಾರ. ಇದು ಭಾರತ ದೇಶ ಹ್ಯಾಂಗ್ ನಡಿಬೇಕು, ಅವ್ರು ಬರ್ದಿದ್ದ ಕಾನೂನ್ದೊಳಗೆ ನಡಿಬೇಕು. ಎಲ್ಲಾರು ಸೇರಿ ಎಲ್ಲಾರ್ಗ ಬರೆದು ಕೊಟ್ಟಾರ. ಮತ್ ನಾವು ನೀವು ನಿಂದರ್ತಿದ್ರೇನ ಅವ್ರ ಸಂವಿಧಾನ ಬರ್ಲಿಕ್ಕಂದ್ರ? ಯಾರು ಇರ್ಲಿ ಅವಂಗ ಹತ್ತು ಪಾರ್ ಮಾಡೋದು, ಕೇಸ್ ಮಾಡೋದು ಮಾಡಬಾರ್ದು. ಅಲ್ಲಿ ಗಲ್ಲಿಗಿಲ್ರಿ ಶೂಟ್ ಮಾಡಬೇಕು. ಅಲ್ಲೇ ಕರೆಸಿ ಕೋರ್ಟ್ ಮುಂದೆ ಅವ್ನ್ ಶೂಟ್ ಮಾಡಬೇಕು. ಶೂಟ್ ಮಾಡ್ಲಿಕ್ಕಂದ್ರ ಮುಂದೆ ನಾವು ಹೋರಾಟ ಮಾಡ್ತೀವಿ ಅದಕ್ಕೆ. ನಮಸ್ತೆ.
ಬೇಕೇ ಬೇಕು, ಬೇಕೇ ಬೇಕು.